ಎಲ್ಲ ಬ್ಯಾಕ್ ಸ್ಟೇಜ್, ಎಲ್ಲ ಸ್ಟೇಜ್ ಮೇಲೆ ಇತ್ತು, ಎಲ್ಲ ಸ್ಟೇಜ್ ಹಿಂದೆ.
ಮದ್ದೂರು ಸೊ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಲ್ಲಿರುವಂತಹ ಹನ್ನಗೆರೆ ಗ್ರಾಮದಲ್ಲಿದ್ದೇವೆ. ಹನ್ಕೆರೆ ಗ್ರಾಮ ತುಂಬಾ ವಿಶೇಷ, ವಿಭಿನ್ನ, ಒಂಥರ ಒಳ್ಳೆ ಒಂದು ಆ, ನಮ್ಮ ಫಾರ್ಮರ್ಸ್ಗೆ ಒಳ್ಳೆ ಒಂದು ಒಳ್ಳೆ ಬೆಳವಣಿಗೆ ಆಗುವ ನಿಟ್ಟಿನಲ್ಲಿ ಹನ್ಕೆರೆ ಮುಂಚೂಣಿಯಲ್ಲಿ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಇವತ್ತು ನಾವು ಇಲ್ಲಿ ಜರ್ಮಿನೋ ಫೀಡ್ಸ್ ಮತ್ತು ಸೈಲೇಜ್ ಸೈಲೇಜ್ ಜರ್ಮಿನೋ ಫೀಡ್ಸ್ ಅಂಡ್ ಸೈಲೇಜ್ ನೂತನವಾಗಿ ಉದ್ಘಾಟನೆಗೊಂಡಿದೆ. ಖ್ಯಾತ ಜನಪ್ರಿಯ ಶಾಸಕರಾದ ರವಿ, ಮಂಡ್ಯದ ಜನಪ್ರಿಯ ಶಾಸಕರು, ಅದಾದ ನಂತರ ಹಂಸಲೇಖರ್ ಅವರು, ಖ್ಯಾತ ಚಲನಚಿತ್ರ ನಿರ್ದೇಶಕರು ಮತ್ತು ಹಲವಾರು ಗಣ್ಯಮಾನ್ಯರೆಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಶುಭ ಕೋರಿ ಮತ್ತು ಅವರೆಲ್ಲರೂ ಅವರ ತಂಡದವರೆಲ್ಲರಿಗೂ ಶುಭಾಶಯ ತಿಳಿಸಿದ್ದಾರೆ. ನಮ್ಮೊಟ್ಟಿಗೆ ದಿವ್ಯಾನಂದ್ ಅವರಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಸರ್, ನಮಸ್ತೆ.
ನಮಸ್ಕಾರ.
ಏನು ಏನು ಪ್ರೇರಣೆ ಆಯ್ತು ಸರ್ ಇದು ಮಾಡ್ಲಿಕ್ಕೆ ನಿಮ್ಗೆ? ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಬೇಸಿಕಲಿ ಇದು ಆ, ಪ್ರಕಾಶ್ ರತ್ನಜ ಪ್ರಕಾಶ್ ಏನಿದ್ದಾರೆ ಅವರ ಒಂದು ಕನಸು ಇದು. ಒಂದು ಹಸುಗಳಿಗೆ ಆ, ಉತ್ತಮ ಆಹಾರ ಮತ್ತು ಸೈಲೇಜ್ ಕೊಡಬೇಕು ಅಂತ. ಸೊ ಆ ನಿಟ್ಟಿನಲ್ಲಿ ಇದೊಂದು ಮೂರು ವರ್ಷದ ಪ್ರಾಜೆಕ್ಟ್ ಓವರ್ ಆಲ್. ನಾವು ತುಂಬ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ಸ್ ಎಲ್ಲ ಮಾಡಿ, ಟ್ರಯಲ್ಸ್ ಮಾಡಿ, ಫೈನಲ್ ಆಗಿ ಪ್ರಾಡಕ್ಟ್ ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಇದು ಬಂದ್ಬಿಟ್ಟು ಒಂದು
ಎಷ್ಟು ಪ್ರಾಡಕ್ಟ್ಸ್ ಲಾಂಚ್ ಮಾಡಿದ್ರಿ ಸರ್ ಇವತ್ತು?
ಫೋರ್ ಪ್ರಾಡಕ್ಟ್ಸ್ ಇದೆ. ಸೊ ಅದರಲ್ಲಿ ಒಂದು ಸೈಲೇಜ್ ಮತ್ತು ನಾಲ್ಕು ಫೀಡ್.
ಸೊ ನೋಡ್ಬೋದು ವೀಕ್ಷಕರೇ, ಇನ್ನೊಂದು ನೀವೇನಂದ್ರೆ ರೈತರಿಗೆ ಆಲ್ಮೋಸ್ಟ್ ನಾಲ್ಕರಿಂದ ಐದು ವೆರೈಟೀಸ್ ಆಫ್ ಪ್ರಾಡಕ್ಟ್ಸ್ ಇವತ್ತು ಲಾಂಚ್ ಆಗಿದೆ. ಸೊ ನೀವು ಅದರಲ್ಲಿ ವಿಶೇಷವಾಗಿ ಸೈಲೇಜ್ ಅದರಲ್ಲಿ ನಾಲ್ಕೈದು ತರ ಇದೆ ನಿಮ್ಗೆ ಒಂದು ವೆರೈಟೀಸ್. ಒಂದು ಆ, ಏನಂದ್ರೆ ಕುರಿ ಕೋ- ಕುರಿಗಳಿಗೆ ಇದು ಒಂದು ಕ್ರೋಮ್ಯಾಕ್ಸ್ ಅನ್ನೋದು ಒಂದು ಹೆಸರು ಇಟ್ಟಿದ್ದಾರೆ. ಅದಕ್ಕೆ ಗ್ರೋತ್ ವೈಸ್ ಚೆನ್ನಾಗಿರುತ್ತೆ ಆ ನಿಟ್ಟಿನಲ್ಲಿ. ಮತ್ತೆ ಸ್ಟಾಮಿನಾ ಬೂಸ್ಟರ್ ನಮ್ಮ ಎತ್ತುಗಳಿಗೆ. ಸೊ ಎತ್ತುಗಳಿಗೋಸ್ಕರ ಒಂದು ಸ್ಟಾಮಿನಾ ಬೂಸ್ಟ್ ಸ್ಟಾಮಿನಾ ಮ್ಯಾಕ್ಸ್ ಅಂತ ಇದೆ. ಸೊ ಅದಾದ ನಂತರ ನಮ್ಮ ಹಸುಗಳಿಗೋಸ್ಕರ ಸಿ ಎನ್ ಎಫ್ ಮ್ಯಾಕ್ಸ್ ಅಂತ ಮಾಡಿದ್ದಾರೆ, S N S N F Max ಅಂತ. ಸೊ ಎಲ್ಲದಕ್ಕೂ ಒಂದೊಂದು ಹೆಸರಿಟ್ಟು ವಿಶೇಷವಾಗಿ ಒಂದು ಒಳ್ಳೆ ಆ, ವಿನ್ಯಾಸದಿಂದ ಮತ್ತೆ ಒಂದು ಒಳ್ಳೆ ಪ್ರಾಡಕ್ಟ್ ನ ತಯಾರು ಮಾಡಿದ್ದಾರೆ. ಸೊ ನಮ್ಮೊಂದಿಗೆ ದಿವ್ಯಾನಂದ್ ಅವರು ಅದ್ರ ಬಗ್ಗೆ ವಿವರವಾಗಿ ಹೇಳ್ತಾರೆ. ಸರ್, ಏನೇನ್ ವಿಶೇಷತೆ ಸರ್? ಒಂದೊಂದಕ್ಕೂ ಒಂದೊಂದು ಹೆಸರಿಟ್ಟಿದ್ದೀರಾ. ಸೊ ಒಂದೊಂದು ಆ, ಇದ್ರದ್ದು ಏನ್ ವಿಶೇಷತೆ ಏನಿದೆ?
ಸೊ ವಿಶೇಷತೆ ಆ, ಅನ್ನೋದಕ್ಕಿಂತ ಒಬ್ಬ ಹೈನುಗಾರಿಕೆ ಮಾಡೋರಿಗೆ ಫೀಡ್ ಮತ್ತು ಫಾಡರ್ದ ಮೇಯ್ನ್ ಪ್ರಾಬ್ಲಮ್ ಬರೋದು. ಸೊ ಅದನ್ನ ಹೆಂಗೆ ಸಾಲ್ವ್ ಮಾಡ್ಬೋದು ಅಂತ ನಾವು ಮಾಡಿರೋದು. ಸೊ ಒಂದು ಸೈಲೇಜು ಮತ್ತು ಒಂದು ಫೀಡ್ ಹಾಕಿ ಇಟ್ಕೊಂಡು ಬೇರೆ ಯಾವುದೇ ಮೇವು ಇಲ್ಲದೆ ಬೇಕಿದ್ರೆ ಹಸುನ ಮೇಂಟೈನ್ ಮಾಡ್ಬೋದು. ಇದರಿಂದ ಎಂಬತ್ತು ದಿನದ ಆ, ಒಳ್ಳೆ ಹೆಲ್ತಿಯಾಗಿರೋಂಥ ಹಾಲು ತುಂಬಿರೋಂಥ ಮೇಯ್ಸ್ ಜೋಳನ ತಂದು ಅದನ್ನು ಚಾಪ್ ಮಾಡಿ ಅದಕ್ಕೆ ನಮ್ದೊಂದು ಕಲ್ಚರ್ ಆ್ಯಡ್ ಮಾಡಿ ಕಂಪ್ರೆಸ್ ಮಾಡಿ ಇದನ್ನು ಪ್ಯಾಕ್ ಮಾಡ್ತೀವಿ. ಸೊ ಒಂದ್ಸತಿ ಪ್ಯಾಕ್ ಮಾಡಿದ್ಮೇಲೆ ಇದನ್ನ ನಾವೇ ನಮ್ಮ ಗೋಡನ್ನಲ್ಲಿ ಟ್ವೆಂಟಿ ಟು ತರ್ಟಿ ಡೇಸ್ ಇದನ್ನು ಫರ್ಮೆಂಟೇಷನ್ಗೆ ಇಟ್ಬಿಡ್ತೀವಿ. ಸೊ ಫರ್ಮೆಂಟೇಷನ್ ಆದಮೇಲೆ ಇದನ್ನು ಬ್ಯಾಚ್ ವೈಸು ಡಿಸ್ಪ್ಯಾಚ್ ಮಾಡ್ತೀವಿ ಫಾರ್ಮರ್ಗಳಿಗೆ. ಸೊ ಇದು ಪಕ್ಕಾ ಫರ್ಮೆಂಟೆಡ್ ಸೈಲೇಜ್ ಹಂಗಾಗಿರೋದ್ರಿಂದ ಪಕ್ಕಾ ರಿಸಲ್ಟ್ ಬರುತ್ತೆ. ಈಗ ನಾವು ಮುಂಚೆ ಬೇರೆ ಸೈಲೇಜ್ ಹಾಕ್ತಿದ್ವಿ. ಸಾಮಾನ್ಯವಾಗಿ ಸೈಲೇಜ್ ಅಂದ್ರೆ ಹೆಂಗಾಗ್ಬಿಟ್ಟಿದೆ, ಅಲ್ಲಿ ಚಾಪ್ ಮಾಡಿ ಅಲ್ಲಿ ಪ್ಯಾಕ್ ಮಾಡಿ ಕೊಟ್ಬಿಡ್ತಾರೆ, ನೆಕ್ಸ್ಟ್ ಡೇನೆ ಯೂಸ್ ಮಾಡ್ತಾ ಇದ್ದಾರೆ ಫಾರ್ಮರ್ಸ್. ಅದು ಸೈಲೇಜ್ ಅನ್ಸ್ಕೊಳ್ಳಲ್ಲ. ಸೊ ಅವಾಗ ನಾವು ಇಟ್ಟು ಅದು ಫರ್ಮೆಂಟ್ ಹಾಕಿ ಅದು ಕಲರ್ ಚೇಂಜ್ ಆಗುತ್ತೆ, ಕಲರ್ ಒಂದು ಒಳ್ಳೆ ಆರಾಮ ಬರುತ್ತೆ.
ಸೊ ಯಾವ ತರ ರೆಸ್ಪಾನ್ಸ್ ಯಾವ ತರ ಸಿಗ್ತದೆ ಸರ್ ರೈತರಿಂದ ಎಲ್ಲ?
ಅದಿದ್ರೆ ತುಂಬ ಚೆನ್ನಾಗಿದೆ. ಈಗ ನಮ್ಮ ಹತ್ರ ತೊಗೊಂಡೋಗಿರೋರಲ್ಲಿ ಹಾಲು ಇನ್ಕ್ರೀಸ್ ಆಗಿದೆ. ಅವ್ರು ಮುಂಚೆ ಎಲ್ಲ ಹೇಳ್ತಾ ಇದ್ರು, ಈಗ ಫಾರ್ಮಲ್ಲಿ ಮೇಂಟೈನ್ ಮಾಡೋರು ಬೇರೆ ಸೈಲೇಜ್ ಅಥವಾ ಅವರೇ ಸೈಲೇಜ್ ಮಾಡ್ಕೊಂಡು ಮೇಯಿಸ್ತಾ ಇದ್ದಾಗ ಒಂದು ಎಪ್ಪತ್ತೆಂಬತ್ತು ಲೀಟ್ರ್ ಬರ್ತಾ ಇತ್ತು, ಇವಾಗ ಒಂದು ನೂರ ಹತ್ತು ನೂರ ಇಪ್ಪತ್ತು ಲೀಟ್ರ್ ಬರ್ತಾ ಇದೆ ಅಂತ ಹೇಳಿ. ಈಗ ಗಾಡಿ ಎಳೆಯೋದು, ಉಳೋದಕ್ಕೆ ಬಳಸ್ತೀವಲ್ಲ ಎತ್ತುಗಳು ಮನೇಲಿ, ಹಳ್ಳಿಕಾರ ಎತ್ತುಗಳಿರ್ಬೋದು, ಮನೆಗಳಲ್ಲಿ ಯಾರು ಎತ್ತುಗಳಿದ್ದಾವೆ, ಈಗ ಕಬ್ಬನ್ ಗಾಡಿ ಹೊಡೆಯುವಂಥ ಎತ್ತುಗಳು, ಇಂಥ ಎತ್ತುಗಳಿಗೆ ಸಪ್ರೇಟ್ ಆಗಿ ಮಾಡಿರೋದು. ಇಲ್ಲಿವರೆಗೂ ಸಾಮಾನ್ಯವಾಗಿ ಎಲ್ಲರೂ ಈ ಹಸುಗೆ ಏನ್ ಫೀಡ್ ಇರುತ್ತೆ ಅದನ್ನೇ ಎತ್ತುಗಳಿಗೂ ಹಾಕ್ಬಿಡ್ತಾರೆ. ಇದು ನಾವು ಎತ್ತುಗಳಿಗೆ ಪ್ರತ್ಯೇಕವಾಗಿ ಅಂತ ಮಾಡಿರೋದು. ಸ್ಟ್ಯಾಮಿನಾ ಬಿಲ್ಡ್ ಮಾಡೋದಕ್ಕೆ ಹಸುಗೆ ಅದಕ್ಕೇನ್ ತಾಕತ್ ಬೇಕಾಗುತ್ತೆ, ಅದಕ್ಕೋಸ್ಕರನೇ ಇರೋಂಥದ್ದು. ಈಗ ಹಳ್ಳಿಕಾರ ಏನು ಸಾಕ್ತಾರಲ್ಲ ಜನಗಳಿಗೆ, ಅವ್ರಿಗೆ ಇದು ಹೇಳ್ ಮಾಡಿಸಿದಂಥ ಫೀಡು, ಮೈಕಟ್ಟಿಗೆ, ಶಕ್ತಿಗೆ, ಅದ್ರ ಬೆಳವಣಿಗೆಗೆ, ಕರುಗಳಿಂದ ಹಿಡಿದು ದೊಡ್ಡ ಎತ್ತುಗಳ ತನಕನೂ ಬಳಸ್ಬೋದು ಇದನ್ನ. ಕಂಪ್ಲೀಟ್ ಡಯಟ್. ಇಪ್ಪತ್ತೈದು ಕೆ ಜಿ ಬ್ಯಾಗು ಮೇ ಶೀಪ್ ಅಂಡ್ ಗೋಟ್ಗೆ, ನಮ್ದು ಶೀಪ್ ಅಂಡ್ ಗೋಟ್ಗೆ ಸಪ್ರೇಟ್ ಸೈಲೇಜ್ ಇದೆ, ಅದ್ರ ಜೊತೆ ಇದನ್ನ ಕೊಟ್ಕೊಂಡ್ರೆ ಒಂದು ಇಂಡಿವಿಜುವಲ್ ಆಗಿ ಒಂದು ಮೂರು ಕುರಿ ನಾಲ್ಕು ಕುರಿ ಎಲ್ಲ ಮನೇಲಿ ಇಟ್ಕೊಂಡಿರ್ತಾರಲ್ಲ, ಅವ್ರು ಡೆಫಿನೆಟ್ ಆಗಿ ಎರಡೆರಡು ಬ್ಯಾಗ್ ಸೈಲೇಜ್ ಮನೇಲಿ ಇಟ್ಕೊಂಡು ಇದೊಂದು ಬ್ಯಾಗ್ ಇಟ್ಕೊಂಡ್ರೆ ಆರಾಮಾಗಿ ಒಂದೊಂದು ತಿಂಗಳು ಕುರಿಗಳನ್ನ ಮೇಯಿಸ್ಕೊಬೋದು. Twenty five K G bag ಬಂದು ಸೆವೆನ್ ಹಂಡ್ರೆಡ್.
ಅವ್ರಿಗೆ ಗ್ರೋತ್ ತಗೊಂಡ್ಮೇಲೆ ಎಷ್ಟು ದಿವಸದಲ್ಲಿ?
ಚೆನ್ನಾಗಿ ಬಂದಿದೆ ಗ್ರೋತ್.